Sanjevani.
ದೇವಾಸ್ತಾನ ಕರ್ಮಾಣಿ ಭಗವಾನ್ ಮಾನಸಂದಿತೋಷೇ ಸಾಧ್ಯಾ ಸಂತಿ ದೇವಾಃ. ರಾಜಾಧಿರಾಜಾಯ ಶ್ರೇಯಸಾಯ ನಮೋ ವಯಂ ವೈಶ್ರವಣಾಯ ಕುರ್ಮಹೇ ಸಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈಶ್ರವಣೋಧ್ಯಾತ ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ಮಾಂ ಸ್ವಸ್ತಿ ಸಾಮ್ರಾಜ್ಯಂ ಭೋಜ್ಯಂ ಸ್ವರಾಜ್ಯಂ ವೈರಾಜ್ಯಂ ಪಾರಮೇಷ್ಠಂ ರಾಜ್ಯ ಮಹಾರಾಜಮಾಧಿಪತ್ಯಂ ಸಮುದ್ರಪರ್ಯಾಯೇ ಸ್ಯಾತ್ ಸಾರ್ವಭೌಮ ಸರ್ವಾಯ ಶಾಂತಾಧಾ ಪರಾಧಾ ಕೃತೈವ ವೈ ಸಮುದ್ರಪರ್ಯಂತಾಯ ಏಕರಾಳಿತಿ ತದಪೇಶ ಶ್ಲೋಕೋ ವಿಗೀತ ವರದರ್ವೇಷ್ಟಾರೋ ಮೃತಸ್ಯ ವಸಂತಃ.
ಇಂದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ 49ನೇ ಹುಟ್ಟುಹಬ್ಬ. ಇದಕ್ಕಾಗಿ ಡಿಬಾಸ್ ಅಭಿಮಾನಿಗಳು ಎಲ್ಲೆಂದ್ರೆ ಎಲ್ಲ ಕಡೆ ಸಂಭ್ರಮಾಚರಣೆ ಮಾಡ್ತಿದ್ದಾರೆ. ಹೀಗೆ ಇವತ್ತು ವಿಶೇಷವಾಗಿ ಸುಂಕದಕಟ್ಟೆಯಲ್ಲಿ ಹೋಮ ಮಾಡೋದ್ರ ಮುಖಾಂತರ ದರ್ಶನ್ ಅವರಿಗೆ ಶ್ರೇಯಸ್ಸನ್ನ ಬಯಸ್ತಾ ಇದ್ದಾರೆ ಡಿಬಾಸ್ ಅಭಿಮಾನಿಗಳು. ಇದ್ರ ಬಗ್ಗೆ, ಈ ಹೋಮದ ಉದ್ದೇಶ ಏನು, ಇದರಿಂದ ಏನ್ ಯೂಸ್ ಆಗುತ್ತೆ ಅಂತ ತಿಳಿಸ್ಕೊಡಕ್ಕೆ ನಮ್ಮ ಹತ್ರ ಆನಂದ್ ಭಟ್ ಅವರಿದ್ದಾರೆ. ಅವ್ರ ಜೊತೆ ಮಾತಾಡ್ತಾ ಹೋಗೋಣ ಬನ್ನಿ. ನಮಸ್ತೆ ಸರ್.
ಇವತ್ತು ಡಿ ಬಾಸ್ ಅವರ 49ನೇ ವರ್ಷದ ಜನ್ಮದಿನಕ್ಕೆ ನಾನು ಶುಭ ಹಾರೈಕೆನ ಹಾರೈಸ್ತಾ ಇದ್ದೀನಿ. ಸುಂಕದಕಟ್ಟೆಯಲ್ಲಿ ಇವತ್ತು ವಿಶೇಷವಾಗಿ ಮೃತ್ಯುಂಜಯ ಹೋಮವನ್ನ ಮತ್ತೆ ವಿಶೇಷವಾಗಿ ದೇವಿಗೆ ಪ್ರೀತ್ಯರ್ಥವಾಗಿ, ಅಂದ್ರೆ ಡಿ ಬಾಸ್ ಅವರ ಆರಾಧ್ಯ ದೇವಿಯಾಗಿರ್ತಕ್ಕಂತಹ ಮೈಸೂರು ಚಾಮುಂಡೇಶ್ವರಿ ದೇವಿ ಪ್ರೀತ್ಯರ್ಥವಾಗಿ ಇವತ್ತು ದುರ್ಗಾ ಹೋಮವನ್ನು, ಅಂದ್ರೆ ಚಾಮುಂಡೇಶ್ವರಿ ಪ್ರೀತ್ಯರ್ಥವಾಗಿ ಹೋಮವನ್ನು ಮತ್ತೆ ಮೃತ್ಯುಂಜಯನಿಗೆ ಪ್ರೀತ್ಯರ್ಥವಾಗಿ ಮತ್ತೆ ಗಣಪತಿ ಹೋಮವನ್ನು ಮಾಡಿದ್ದೇವೆ. ಈ ಒಂದು ಪೂಜೆಯ ಅನುಗ್ರಹ ಡಿ ಬಾಸ್ ಅವರಿಗೆ ಅತ್ಯಂತ ಶೀಘ್ರವಾಗಿ ಪ್ರಾಪ್ತಿಯಾಗಲಿ, ಅವರು ಕಾರಾಗೃಹದಿಂದ ಬಂಧನ ಮುಕ್ತರಾಗಲಿ ಅನ್ನೋ ಕಾರಣದಿಂದ. ಯಾಕಂತಂದ್ರೆ ದೇವಿಗೆ ಪ್ರೀತ್ಯರ್ಥವಾಗಿ ಯಾಕೆ ಮಾಡಿದ್ದು ಅಂತಂದ್ರೆ, ದೇವಿ ಸಪ್ತಶತಿ ಪಾರಾಯಣದಲ್ಲಿ ಒಂದು ಮಾತನ್ನು ಹೇಳಿದ್ದಾಳೆ. ಏನಂತಂದ್ರೆ, ಸರ್ವಬಾಧಾ ಪ್ರಶಮನಂ ತ್ರೈಲೋಕ್ಯ ಶಾಕಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಂ ಅಸ್ಮದ್ ವೈರಿ ವಿನಾಶನಂ. ಯಾಕಂದ್ರೆ ಮನುಷ್ಯನ ಉನ್ನತಿ ಮತ್ತೆ ಅವನತಿ ಆಗೋದು ಗ್ರಹಗಳಿಂದ. ಹಾಗಾಗಿ ನಮ್ಮ ದರ್ಶನ್ ಸರ್ ಅವರ ಒಂದು ಈ ಸಮಯ ಸಂದರ್ಭಗಳು ಸಂಕಷ್ಟಗಳಿಂದ ದೂರವಾಗಬೇಕು ಅನ್ನೋ ಒಂದು ಕಾರಣದಿಂದ ಯಾವುದೋ ಒಂದು ಸಂದರ್ಭದಲ್ಲಿ ಒಂದು ತೊಂದರೆ ತಾಪತ್ರಯಗಳಿಂದ ನಮ್ಮ ಬಾಸನ್ನ, ಅಂದ್ರೆ ಜನಗಳಿಗೆ ಶತ್ರು ಬಾಧೆ ಅನ್ನೋದೊಂದು ಬರುತ್ತೆ. ಒಂದು ಮನುಷ್ಯನಿಗೆ ವೈರಿಗಳಿಂದ ತೊಂದರೆಗಳಾಗ್ತಾ ಇದ್ದಾಗ ಆ ತಾಯಿ ಸಪ್ತಶತಿ ಪಾರಾಯಣದಲ್ಲಿ ಒಂದು ಮಾತನ್ನ ಹೇಳಿದ್ದಾಳೆ, ಸರ್ವ ಬಾಧಾ ಪ್ರಶಮಂ ತ್ರೈಲೋಕ್ಯ ಶಾಕಿಲೇಶ್ವರಿ ಏವಂ ಏವ ತ್ವಯಾ ಕಾರ್ಯಂ ಅಸ್ಮದ್ ವೈರಿ ವಿನಾಶನ. ಅಂದ್ರೆ ವೈರಿಗಳ ನಾಶ ಆಗ್ಬೇಕು, ಶತ್ರುಗಳಿಂದ ನಮ್ಗೆ ಮುಕ್ತಿ ಸಿಗ್ಬೇಕು ಅಂತಂದ್ರೆ ಆ ಒಂದು ತಾಯಿಗೆ ಪ್ರೀತ್ಯರ್ಥವಾಗಿ ಹೋಮವನ್ನು ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ವಿಶೇಷವಾಗಿ ಬೆಳಗ್ಗೆ 9:45ರಿಂದ 11:20ರ ಒಂದು ಶುಭ ಮುಹೂರ್ತದಲ್ಲಿ ವಿಶೇಷವಾಗಿ ನಾವು ಕಳಶ ಸ್ಥಾಪನೆಯನ್ನು ಮಾಡಿ ವಿಶೇಷವಾಗಿ ತಾಯಿಗೆ ಚಾಮುಂಡೇಶ್ವರಿಗೆ ಮತ್ತೆ ಮೃತ್ಯುಂಜಯನಿಗೆ ಪ್ರೀತ್ಯರ್ಥವಾಗಿ ನಮ್ಮ ದರ್ಶನ್ ಸರ್ ಅವರಿಗೂ ಒಂದು ಆಯುಷ್ಯ ಪ್ರಾಪ್ತಿಯಾಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಮೃತ್ಯುಂಜಯ ಹೋಮವನ್ನ ಮತ್ತೆ ಆ ಚಾಮುಂಡೇಶ್ವರಿ ಅನುಗ್ರಹದಿಂದ ಶೀಘ್ರವಾಗಿ ಅವರ ಕಾರಾಗೃಹ ಬಂಧನ ನಿರ್ಮುಕ್ತರಾಗಿ ಅವರು ಅತ್ಯಂತ ಶೀಘ್ರವಾಗಿ, ನಾವೆಲ್ಲ ಅಭಿಮಾನಿಗಳು ಅತ್ಯಂತ ಭಕ್ತಿಯಿಂದ, ನಾನು ಕೂಡ ಒಂದು ಡಿ ಬಾಸ್ ಅಭಿಮಾನಿ ಆಗಿರೋದ್ರಿಂದ ಆ ಭಕ್ತಿಯಿಂದ ಡಿ ಬಾಸ್ ನಮ್ಮ ದರ್ಶನ್ ಸರ್ ಅವರು ಅತ್ಯಂತ ಶೀಘ್ರವಾಗಿ ಕಾರಾಗೃಹ ಮುಕ್ತರಾಗಿ ಬಂದು ನಮ್ಮೆಲ್ಲರಿಗೂ ಕೂಡ ಮತ್ತೆ ನಮ್ಮಂತ ಬಡ ಕುಟುಂಬಗಳಿಗೂ ಕೂಡ ಅನ್ನದಾನವನ್ನ ಮಾಡ್ತಕ್ಕಂತಹ ಒಂದು ಒಳ್ಳೆಯ ಮನಸ್ಸಿರುವಂತಹ ವ್ಯಕ್ತಿ ನಮ್ಮ ದರ್ಶನ್ ಸರ್ ಅವರು. ಹಾಗಾಗಿ ಅವರ ಕುಟುಂಬದಲ್ಲಿ ವಿಜಯಲಕ್ಷ್ಮಿ ಅವರಿಗೂ ಆಗಿರ್ಬೋದು, ಅವರ ವಿನೀಶ್ ಅವರ ಮಗನಿಗೂ ಕೂಡ ಕೈಕಾಲುಗಳಲ್ಲಿ ಸುಖವನ್ನು ಕೊಟ್ಟು ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಅವರು ಒಂದು ಬೆಂಗಳೂರು ಗ್ರಾಮದಲ್ಲಿ ಆಯುಷ್ವಂತರಾಗಿ, ಯಶೋವಂತರಾಗಿ, ಕೀರ್ತಿವಂತರಾಗಿ, ಧನವಂತರಾಗಿ ಜೀವನ ಮಾಡತಕ್ಕಂತಹ ಶಕ್ತಿ ಸಾಮರ್ಥ್ಯ ಯಶಸ್ಸು ಅವರಿಗೆ ಪ್ರಾಪ್ತಿಯಾಗಲಿ ಅನ್ನೋದು ಉದ್ದೇಶದಿಂದ ಇವತ್ತು ಗಣಪತಿ ಹವನವನ್ನ ಮುಂದೆ ದರ್ಶನ್ ಸರ್ ಅವರ ಜೀವನದಲ್ಲಿ ಬರ್ತಕ್ಕಂಥ ಎಲ್ಲ ಅಡೆತಡೆಗಳು ವಿಘ್ನಗಳು ದೂರ ಆಗ್ಬೇಕಂತೇಳಿ ಗಣಪತಿಗೆ ಪ್ರೀತ್ಯರ್ಥವಾಗಿ ಹವನವನ್ನ, ಮತ್ತೆ ನಮ್ಮ ದರ್ಶನ್ ಸರ್ ಅವರಿಗೆ ಆಯುಷ್ಯ ಅಭಿವೃದ್ಧಿ ಆಗ್ಬೇಕು, ಆಯುಷ್ಯ ಪ್ರಾಪ್ತಿ ಆಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಮೃತ್ಯುಂಜಯ ಹವನವನ್ನ, ಮತ್ತೆ ಅವರ ಶತ್ರುಗಳ ಬಾಧೆ ಅವರಿಗೆ ನಿವಾರಣೆ ಆಗ್ಬೇಕು. ಯಾರೇ ಒಂದು ಮಾಟಮಂತ್ರ ಪ್ರಯೋಗಗಳು ಅನೇಕ ರೀತಿಯ ಒಂದು ತೊಂದರೆ ತಾಪತ್ರೆಗಳನ್ನ ಮಾಡಿ ದರ್ಶನ್ ಸರ್ ಅವರು ಕಾರಾಗೃಹವಾಸ ಮಾಡುವ ಹಾಗೆ ಮಾಡಿರ್ತಕ್ಕಂಥ ಜನಗಳ ಬಾಧೆ ನಿವಾರಣೆ ಆಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಇವತ್ತು ಆ ದೇವಿಗೆ ಪ್ರೀತ್ಯರ್ಥವಾಗಿ ಚಾಮುಂಡೇಶ್ವರಿ ಹೋಮವನ್ನು ಮಾಡಿದ್ದೇವೆ. ಈ ಚಾಮುಂಡೇಶ್ವರಿ ಅನುಗ್ರಹದಿಂದ ನಮ್ಮ ದರ್ಶನ್ ಸರ್ ಅವರು ಅತ್ಯಂತ ಶೀಘ್ರವಾಗಿ ನಮ್ಮೆಲ್ಲರಿಗೂ ಅತ್ಯಂತ ಶೀಘ್ರವಾಗಿ ಒಂದು ಅವರು ಬರ ಮಾಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ವಿಶೇಷವಾಗಿ ಸುಂಕದಕಟ್ಟೆಯಲ್ಲಿ ಇವತ್ತು ವಿಶೇಷವಾಗಿ ಹವನವನ್ನು ಮಾಡಿಸಿದ್ದೇವೆ. ಆ ತಾಯಿಯ ಕೃಪಾಶೀರ್ವಾದ ಅವರಿಗೂ ಮತ್ತೆ ದರ್ಶನ್ ಸರ್ಗೆ ಅವರ ಫ್ಯಾಮಿಲಿಗೆ ಮತ್ತೆ ಬಡಾವಣೆಯಲ್ಲಿರ್ತಕ್ಕಂತಹ ಎಲ್ಲ ದರ್ಶನ್ ಸರ್ ಅಭಿಮಾನಿಗಳಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನ ಆ ತಾಯಿ ದಯಪಾಲಿಸಲಿ ಅಂತ ಹೇಳಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ.
ಈ ಹೋಮ ಮಾಡ್ಬೇಕು ಅಂತ ಅನ್ಸಿದ್ ಹೇಗೆ ನಿಮ್ಗೆ?
ಮೇಡಮ್, ಏನ್ ಕನ್ಸು ಅಂತ ಹೇಳಿದ್ರೆ, ಪಾಪ ಯಪ್ಪ ಎಷ್ಟು ಜನಗಳಿಗೆ ಸಹಾಯ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಈಗ ನಾವು ಲಾಸ್ಟ್ 2 ವರ್ಷದಿಂದ ಈ ತರ ಕಷ್ಟದ ಮೇಲೆ ಕಷ್ಟ ಯಾಕೆ ಬರುತ್ತೆ ಅಂತ ಗೊತ್ತಿಲ್ಲ. ನಾವ್ ಯಾವ್ದೋ ಒಂದು ಚಾನಲ್ ನೋಡಿದ್ವಿ, ಬಾಸ್ಗೆ ಯಾರೋ ಹಂದಿ ಕಡ್ಸಿ ಏನೋ ಮಾಡಿದ್ದಾರೆ, ಈ ತರ ಮಾಟ ಮಾಡ್ಸಿದಾರಪ್ಪ, ಆ ತರ ಈ ತರ ಅಂತೆಲ್ಲ ಹೇಳ್ತಾ ಇದ್ರು. ಸೊ ಇದರಿಂದ ನಮ್ಗೆ ನಮ್ಮ ಗೊತ್ತಿರುವಂತ ಗುರುಜಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಏನ್ ಮಾಡ್ಬೋದು ಅಂತ ಕೇಳಿದಾಗ ಈ ತರ ಒಂದು ಮೃತ್ಯುಂಜಯ ಹೋಮ ಮಾಡ್ಸಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವೆಲ್ಲರೂ ಸೇರಿ, ನಮ್ಮ ತಂಡದವರೆಲ್ಲ ಸೇರಿ ಇದನ್ನ ಆಯೋಜನೆ ಮಾಡ್ತೀವಿ.
ಎಷ್ಟು ವರ್ಷದಿಂದ ನೀವು ಡಿ ಬಾಸ್ ಅಭಿಮಾನಿ?
ಮೇಡಮ್, ಏ ಈ ತರ ಕೇಳ್ತಾ ಇದೀರಾ? ನನಗೆ ಎಷ್ಟು ವರ್ಷ ಏನಂತ ಗೊತ್ತಿಲ್ಲ ಮೇಡಮ್, ನಮಗ್ ಬುದ್ಧಿ ಬಂದಿತ್ತಾಗಿಂದ ಹೇಳ್ಬೋದು.
ನೀವು ಹುಟ್ಟಾಗಿಂದ ಬುದ್ಧಿ ಬಂದಾಗಿಂದ
ಆವಾಗಿಂದ ನಮ್ಗೆ ದರ್ಶನ್ ಅವ್ರಂದ್ರೆ ಇಷ್ಟ.
ನೋಡಿದೀರಾ, ಅವ್ರ ಜೊತೆ ಮಾತಾಡಿದೀರಾ? ಅವರ ಅಂದ್ರೆ ಯಾಕಂದ್ರೆ ಅವ್ರ ಹುಟ್ಟು ಹಬ್ಬ ಬಂತು ಅಂದಿದ ತಕ್ಷಣ, ಹುಟ್ಟು ಹಬ್ಬ ಅಂತಾನೆ ಬೇಡ, ಅವ್ರ ಮನೇಲಿದ್ದಾರೆ ಅಂತ ಗೊತ್ತಾಗಿದ ತಕ್ಷಣ ಇಡೀ RR ನಗರ ಪೂರ್ತಿ ಬರೀ ಅವ್ರ ಅಭಿಮಾನಿಗಳೇ ಇರ್ತಾರ. ಹೋಗಿದ್ದೀರಾ ನೀವು?
ಮೇಡಮ್, ಇದು ಹರ್ಷ ಅಂತ ಇದಾರೆ ಇವರು. ನಾನು ಅವಾಗೊಂದು ಆಕ್ಟಿವಾ ಬೈಕ್ ತಗೊಂಡಿದ್ವಿ, ಪೆಟ್ರೋಲ್ ಇಲ್ಲ ಕಣೋ ಅಂತ ಹೇಳ್ದೆ. ಇವ್ರು ಇದ್ದವರು, ಮಾಮ್ ಬಾ, ಯಾರಾದ್ರೂ ಪೆಟ್ರೋಲ್ ಕೊಡ್ತಾರೆ, ಇಲ್ಲಿಂದ ಫಸ್ಟ್ ಹೋಗೋಣ, ಫಸ್ಟ್ ಬಾಸ್ನ ನೋಡೋಣ, ಆ ಕಡೆಯಿಂದ ಬೇಕಾದ್ರೆ ತಳ್ಕೊಂಡ್ ಬರೋಣ ಬಾ ಅಂತ ಹೇಳಿದ. ಅವಾಗ ಹೋಗಿದ್ದು ನೋಡಿರ್ಲಿಲ್ಲ, ಜಸ್ಟ್ ನಾನ್ ನೋಡಕ್ಕಾಗಿಲ್ಲ.
ಎಷ್ಟು ವರ್ಷದ ಹಿಂದೆ ಇದು?
ಇದು ಒಂದು 7 ಇಯರ್ಸ್ ಆಗಿ, 10 ವರ್ಷ ಆಗಿದೆ. ಬಟ್ ಅವನು ಬಾಸ್ನ ಹೆಂಗೋ ಮಾಡಿ ಕೈ ಮುಟ್ಕೊಂಡೆಲ್ಲ ಬಂದ. ನಾನು ಪೊಲೀಸವ್ರಿಗೆ ಎಲ್ಲ ಒದೆ ತಿನ್ಕೊಂಡು ಆ ಕಡೆ ಹೋಗ್ಬಿಟ್ಟಿದ್ದೆ. ನಾನ್ ಬಾಸ್ನ ನೋಡ್ಬೇಕು ಅಂತ ಅನ್ಕೊಂಡಿದ್ದೆ. ರೀಸೆಂಟ್ಲಿ ಅವ್ರ ಹೆಸರು ನಾವು ಫ್ರೀ ಊಟ ಎಲ್ಲ ಮಾಡಿಸ್ತಾ ಇದ್ವಿ. ಅವಾಗ ಹೋಗಿ ಅವ್ರನ್ನ ಮೀಟ್ ಮಾಡಿದ್ವಿ. ಅವರೇ ಮನೆ ಕರ್ಸ್ಕೊಂಡಿದ್ರು ನಮ್ಮನ್ನ. ಕರ್ಸ್ಕೊಂಡು ಮಾಡ್ರಪ್ಪ ಅಂತ ಹೇಳಿದ್ರು. ನೀವು ಒಳ್ಳೆ ಕೆಲಸ ಮಾಡ್ತಾ ಇದೀರಾ, ಏನೇ ಸಹಾಯ ಬೇಕು ಅಂದ್ರೆ ಹೇಳಿ, ನಾನ್ ಮಾಡ್ಕೊಡ್ತೀನಪ್ಪ ಅಂದ್ರು. ಇಲ್ಲ ಬಸ್, ಫಸ್ಟ್ ಇದೆಲ್ಲ ಆಗ್ಲಿ ಅಂತ ಹೇಳಿ ನಾವು ಈ ವಿಘ್ನ ಎಲ್ಲ ಹೋಗ್ಲಿ ಅಂದ್ಬಿಟ್ಟು ಗಣೇಶಂದೆಲ್ಲ ವಿಗ್ರಹ ಕೊಟ್ಟು ಬಂದ್ವಿ.
ಪ್ರತಿದಿನನೂ ಅನ್ನ ಸಂತರ್ಪಣೆ ಮಾಡ್ತೀರಾ ಅಥವಾ ಈ ಒಂದು ವೆಕೇಶನ್ ಟೈಮ್ ಅಲ್ಲಿ ಈಗ ಹೇಗೆ?
ಇಲ್ಲ ಮೇಡಮ್, ಪ್ರತಿದಿನ ಮಾಡ್ತಾ ಇದ್ವಿ. ದರ್ಶನ್ ಅವ್ರು ಯಾವಾಗ ಒಳಗಡೆ ಹೋದ್ರು ನಮಗ್ ಬೇಜಾರಾಗಿ ಕ್ಲೋಸ್ ಮಾಡ್ಬಿಟ್ಟಿದ್ವಿ. ಇವತ್ತು ಓಪನ್ ಮಾಡಿದ್ವಿ.
ಓಕೆ.
ಏನ್ ದೇವ್ರಿಲ್ಲ ಏನಿಲ್ಲ, ನಾವ್ ಈ ತರ ಎಲ್ಲ ದಾನ ಧರ್ಮ ಮಾಡಿದ್ರು ನಮ್ ವಾಸನೆ ಮತ್ತೆ ಒಳಗಡೆ ಹೋಗ್ತಾ ಇದಾರೆ ಅಂತ ಹೇಳ್ಬಿಟ್ಟು ಏನ್ ಮಾಡಿದ್ವಿ, ಕ್ಲೋಸ್ ಮಾಡ್ಬಿಟ್ಟಿದ್ವಿ. ಕ್ಲೋಸ್ ಮಾಡಿ ಈ ಸಲ ಏನಾಯ್ತು ಅಂತ ಹೇಳಿದ್ರೆ, ಒಂದು ಹೋಮ ಮಾಡಿಸಿ ಇದು ಲಾಸ್ಟ್. ಭಗವಂತ ಈಗ್ಲೂ ಏನಾರು ಕಂಡ್ಬಿಟ್ಟಿಲ್ಲ ಅಂದ್ರೆ ನಾವು ಒಳ್ಳೆ ಕೆಲಸ ಯಾವ್ದು ಮಾಡಬಾರ್ದು ಅನ್ನೋ ಲೆಕ್ಕಾಚಾರಕ್ಕೆ ಆಗ್ಬಿಟ್ಟು ಇದು ಲಾಸ್ಟ್ ಒಂದು ಪ್ರಯತ್ನ.
ನಮ್ಮ ಬಾಸ್ ಏನು ಈಚೆ
ಅಂದ್ರೆ ಈ ವರ್ಷ ರಿಲೀಸ್ ಆಗ್ಲೇಬೇಕು ಏನೇ ಆದ್ರೂ ಅಂತ ಹೇಳಿ ಸರ್ ಹೇಳಿದ್ರಲ್ಲ, ಸಂಕಲ್ಪ ಆಗಿದೆ, ವರ ಸಿಕ್ಕಿದೆ ಅಂತ ಹೇಳಿ.
ನನಗೆ ಹೋಮ ದೇವ್ರ ಮೇಲೆ ನಂಬಿಕೆ ಇರಲಿಲ್ಲ ಮೇಡಮ್. ಇದೇ ತರ ಒಂದು RCB ಗೆಲ್ಲಿ ಅಂತ ಹೇಳ್ಬಿಟ್ಟು ಒಂದು ಹೋಮ ಮಾಡ್ಸಿದ್ವಿ. RCB ಗೆದ್ರು. ಆವಾಗಿಂದ ಹೋಮ ಮೇಲೆ ಒಂದ್ ಸ್ವಲ್ಪ ನಂಬಿಕೆ ಬರ್ತಾ ಇದೆ. ಈ ಸಲನೂ ಒಳ್ಳೇದಾಗುತ್ತೆ ಅಂತ ಅನ್ಕೊಂಡಿದೀವಿ. ಆಗ್ಬಿಟ್ರೆ ನಮ್ಗೇನ್ ಬಾಸ್ ನಾವ್ ನೋಡೋದ್ ಬೇಡ, ಎಲ್ಲಾರು ಇರ್ಲಿ, ಈಚೆ ಇದ್ಬಿಟ್ರೆ ಸಾಕು, ಅವ್ರು ನೆಮ್ಮದಿಯಾಗಿದ್ರೆ ಸಾಕು. ನೆಮ್ಮದಿಯಾಗ ಯಪ್ಪ ಇದ್ಬಿಟ್ರೆ ಎಷ್ಟು ಜನ ಊಟ ಮಾಡ್ತಾರೋ ಮೇಡಮ್. ಮೇಡಮ್ ನಾವು ಇದನ್ನ ಸ್ಟಾಪ್ ಮಾಡ್ಬಿಟ್ಟಿದೀವಿ ಅಂತೆಲ್ಲ ಇದಾಗದಾಗ ನಮ್ಮವರು ಒಬ್ರು ಧನ್ವೀರ್ ಸರ್ ಎಲ್ಲ ಕಾಲ್ ಮಾಡಿದ್ದಾರೆ, ಮತ್ತೆ ಸ್ಟಾರ್ಟ್ ಮಾಡಿ, ಅಣ್ಣನ್ಗೆ ಇದೆಲ್ಲ ಇಷ್ಟ ಆಗಲ್ಲ, ಮತ್ತೆ ಸ್ಟಾರ್ಟ್ ಮಾಡ್ಬೇಕು ಅಂತೆಲ್ಲ ಹೇಳಿದ್ರು. ನಮಗ್ ಬೇಜಾರ್ ಆಗ್ಬಿಟ್ಟಿತ್ತು ಮೇಡಮ್. ಈಗ ಮತ್ತೆ ಸ್ಟಾರ್ಟ್ ಮಾಡಿದೀವಿ. ಈ ಸಲ ಏನಂತ ಹೇಳಿದ್ರೆ ವಾರದಲ್ಲಿ 2 ದಿನ ಮಾತ್ರ ಕೊಡ್ತೀವಿ. ಇನ್ ಮಿಕ್ಕಿದೆಲ್ಲ ಬಂದ್ಬಿಟ್ಟು ರಸ್ತೆ ಏನಿದೆ ಅದನ್ನೆಲ್ಲ ಇದ್ ಮಾಡ್ಕೊಂಡು ಅದ್ರ ಕಡೆ ಕೊಡ್ತೀವಿ.
ಸೊ ನಾವು ಚಿಕ್ಕ ವಯಸ್ಸಿಂದನೂ ತುಂಬಾ ದರ್ಶನ್ಗೆ ಡೈ ಹಾರ್ಡ್ ಫ್ಯಾನ್ಸು. ನಾನು ಮತ್ತೆ ನಮ್ಮ ಎಂಟೈರ್ ಫ್ಯಾಮಿಲಿ ಎಲ್ಲ ಕೂಡ, ನಮ್ಮ ಮದರು ಎಲ್ಲರೂ ಡೈ ಹಾರ್ಡ್ ಫ್ಯಾನು ದರ್ಶನ್ಗೋಸ್ಕರ. ಸೊ ಅವರು ಮಂಡ್ಯದಲ್ಲಿ ಬಂದು, ನಾವು ಬೇಸಿಕಲಿ ನೇಟಿವ್ ಬಂದು ನಮ್ದು ಮಂಡ್ಯ. ಸೊ ಅಲ್ಲಿ ಕ್ಯಾನ್ವಾಸ್ ಬಂದಾಗೆಲ್ಲ ದರ್ಶನ್ ಸರ್ನ ನೋಡ್ಬೇಕು ಅಂತ ತುಂಬಾ ನಾವು ಸ್ಕೂಲ್ಗೆಲ್ಲ ಕಾಲೇಜ್ಗೆಲ್ಲ ರಜಾ ಹಾಕೊಂಡೆಲ್ಲ ಹೋಗ್ತಾ ಇದ್ವಿ ನೋಡೋದಕ್ಕೆ. ಸೊ ಅವ್ರ ಮೇಲೆ ಅಷ್ಟೊಂದು ಪ್ರೀತಿ ಅಭಿಮಾನ. ಸೊ ಲಾಸ್ಟ್ ಟೈಮು ನಮ್ಮ ಬ್ರದರ್ ಹೇಳ್ದಾಗೆ ಮನೆಗೆಲ್ಲ ನಾವೆಲ್ಲ ಪ್ರತಿಯೊಂದು ಆಶ್ರಯ ಸೇವಾ ಸಮಿತಿ ಅಂತೇಳಿ ಟ್ರಸ್ಟ್ ಓಪನ್ ಮಾಡಿ ದರ್ಶನ್ ಸರ್ ಹೆಸರಲ್ಲಿ ನಾವು ಎಲ್ಲ ಫ್ರೀ ಊಟನ ಹಂಚ್ತಾ ಇದ್ದೀವಿ. ಸೊ ಆ ಒಂದು ಇದನ್ನ ನೋಡಿರೋ ಮನೆ ಕರೆದು ಮಾತಾಡ್ಸಿದ್ದು ನಮಗೂ ತುಂಬಾ ಖುಷಿ ಆಯ್ತು. ಮನೆಗೆ ಕರೆದು ಮಾತಾಡಿದ್ದು ನಮ್ಗೆ ತುಂಬಾ ಖುಷಿ ಆಯ್ತು. ಸೊ ಹಾರ್ಟ್ಲಿ ತುಂಬಾ ಒಳ್ಳೆ ಮನ್ಸಿದೆ ಅವ್ರಿಗೆ, ತುಂಬಾ ಹತ್ರದಿಂದ ನೋಡಿದೀವಿ. ಅಷ್ಟು ಒಂದು ಒಳ್ಳೆ ಮನ್ಸಿರೋ ವ್ಯಕ್ತಿನ ನಾನು ಫಸ್ಟ್ ಟೈಮ್ ನೋಡಿದ್ದು. ಸೊ ಹಾಗಾಗಿ ಅವರ ಒಂದು ಅಭಿಮಾನಿ ಆಗಿರೋದಕ್ಕೆ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಸೊ ಆದಷ್ಟು ಬೇಗ ಅವರು ಜೈಲಿಂದ ಆಚೆ ಬಂದು ತುಂಬಾ ಸಿನಿಮಾಗಳು ಮಾಡ್ಲಿ, ಅವರಿಂದ ನೂರಾರು ಜನ ಸಾವಿರಾರು ಜನ ಊಟ ಮಾಡ್ತಾರೆ, ಆಚೆ ಬರ್ಲಿ ಆದಷ್ಟು ಬೇಗ ಅಂತ ನಾವು ಆ ಚಾಮುಂಡೇಶ್ವರಿ ತಾಯಿನಲ್ಲಿ ಕೇಳ್ಕೊಂತೀವಿ. ಸೊ ಹಾಗಾಗಿ ಇವತ್ತು ಒಂದು ಹೋಮನ ಹಮ್ಮಿಕೊಂಡಿದೀವಿ ಅವ್ರ ಬರ್ಡೇ ದಿನ. ಆದಷ್ಟು ಅವರು ಬೇಗ ಆಚೆ ಬರ್ಲಿ, ಖಂಡಿತ ಎಲ್ಲರೂ ಒಳ್ಳೇದಾಗ್ಲಿ ಬಾಸ್ಗೆ ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಬಡವ್ರಿಗೆಲ್ಲ ಕಷ್ಟ ಹೆಲ್ಪ್ ಮಾಡಿಕೊಟ್ಟವ್ರೆ, ಏನೋ ಒಳ್ಳೇದನ ಒಂದು ಕೆಟ್ಟತನ ಆಗ್ಬಿಟ್ಟಿದೆ. ನೋಡ್ಬೇಕು ಮೇಡಮ್ ಅವ್ರ ಮುಂದೆ ಏನೋ ಒಳ್ಳೇದಾಗಿ ಬಾಸ್ ಬಂದ್ರೆ.
ಈ ಹೋಮದ ಬಗ್ಗೆ ಹೇಳೋದಾದ್ರೆ ಸರ್, ಎಷ್ಟು ದಿನ ಪ್ರಿಪರೇಷನ್ ನಿಮ್ದು ಇತ್ತಾ, ಹೇಗೆ?
ಇಲ್ಲ, ನಮ್ಮ ಜಗ ಅವರು ಮಾಡ್ತಾ ಇದ್ರು, ನಮ್ದು ಸಪೋರ್ಟ್ ಇದೆ, ಮಾಡೋಣ ಅಂತ ಹೇಳಿದ್ರು, ಮಾಡ್ತಾ ಇದ್ರು ಮೇಡಮ್. ದೇವ್ರದ್ದು ಅನುಗ್ರಹ ಇರ್ತದೆ, ಯಾವಾಗ ರಿಲೀಸ್ ಆಯ್ತಾರೆ, ಆದ್ರೆ ಒಳ್ಳೆತನ.
ನೀವು ಫಸ್ಟ್ ದರ್ಶನ್ ಅವ್ರು ಅರೆಸ್ಟ್ ಆಗಿದ್ದಾರೆ ಅನ್ನೋ ಸುದ್ದಿ ಕೇಳಿದಾಗ ಹೇಗ್ ಅನಿಸ್ತು ನಿಮ್ಗೆ?
ಮೇಡಮ್ ಅವಾಗ ಒಂದ್ ಸ್ವಲ್ಪ ಬೇಜಾರೇ ಆಯ್ತು, ಇದೇನೋ ಇರ್ಬೋದು ಸುಮ್ಮನೆ ನೋಡೋಣ ಅಂತ ಇದ್ವಿ. ಬಸ್ಸರು ಒಳಗಡೆ ಹೋದ್ಮೇಲೆ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಯ್ತು. ಬಟ್ ನೋಡೋಣ ಮೇಡಮ್ ಅವರೇ, ದೇವ್ರಿದ್ದಾನೆ, ಅದ್ರ ಮೇಲೆ ಇದೇನು ಹೇಳಕ್ಕಾಗಲ್ಲ. ನಾವು ಅಷ್ಟು ಹೇಳೋರು ದೊಡ್ಡವರಲ್ಲ, ಬಟ್ ಭಗವಂತ ಇದ್ದಾನೆ, ಕಾಪಾಡೇ ಕಾಪಾಡ.
ಇದಾಗಿತ್ತು ದರ್ಶನ್ ಫ್ಯಾನ್ಸ್ ಅವರ ಮಾತುಕತೆ. ದರ್ಶನ್ ಅವರು ಒಳ್ಳೆಯವರು, ಅವರು ಬಂದೇ ಬರ್ತಾರೆ. ಇನ್ ಕೇಸ್ ಏನಾದ್ರೂ ದರ್ಶನ್ ಅವರು ಬರ್ಲಿಲ್ಲ ಅಂತ ಹೇಳಿದ್ರೆ ನಾವು ದೇವ್ರ ಮೇಲಿರೋ ನಂಬಿಕೆನೆ ಬಿಟ್ಬಿಡ್ತೀವಿ ಅಂತ ಹೇಳ್ತಿದ್ದಾರೆ. ಮುಂದೇನಾಗುತ್ತೆ ಕಾದ್ ನೋಡ್ಬೇಕು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಮಮತಾ ಶ್ರೀ, ಐನಾಪುರ್.